ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ನಾನು ಇವತ್ತಿನಿಂದ ಡಾಕ್ಟರ್ ಕರ್ವೀರ್ ಪ್ರಭು ಕ್ಯಾಲ್ಕೊಂಡವರ ದೃಢಸಂಕಲ್ಪ ಆರೋಗ್ಯಕ್ಕೆ ಕಾಯಕಲ್ಪ ಪುಸ್ತಕದ ಓದಿನ ಸರಣಿಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ದಯವಿಟ್ಟು ಎಲ್ಲ ವೀಕ್ಷಕರು ಉತ್ತಮವಾಗಿರ್ತಕ್ಕಂಥ ಆರೋಗ್ಯ ಲೇಖನಗಳ ಈ ಒಂದು ಓದನ್ನು, ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ಇತರರಿಗೂ ಇವುಗಳನ್ನು ಕಳಿಸುವುದರ ಮೂಲಕ ಆರೋಗ್ಯದ ವಿಷಯ ಎಲ್ಲರಿಗೂ ಮುಟ್ಟಲಿ, ಎಲ್ಲರೂ ಆರೋಗ್ಯ ಭಾಗ್ಯದಿಂದ ಇರೋಣ ಅಂತಕ್ಕಂಥದ್ದು ನನ್ನ ಬೇಡಿಕೆ. ಮೊದಲನೆಯ ಅಧ್ಯಾಯ ದೃಢಸಂಕಲ್ಪ ಆರೋಗ್ಯಕ್ಕೆ ಕಾಯಕಲ್ಪ. ಪುಸ್ತಕದ ತಲೆಬರದಂತೆ ಮೊದಲನೆಯ ಲೇಖನ ದೃಢಸಂಕಲ್ಪ ಆರೋಗ್ಯಕ್ಕೆ ಕಾಯಕಲ್ಪ. ಹಳೆಯ ಕೊಳೆಯನ್ನು ತೊಳೆದು ಕಹಿ ಘಟನೆಗಳನ್ನು ಮರೆತು ಹೊಸ ವರ್ಷದ ಹೊಂಗಿರಣದಲ್ಲಿ ಹೊಂಗನಸುಗಳನ್ನು ಕಾಣುತ್ತಾ ದಿಟ್ಟ ಹೆಜ್ಜೆಗಳನ್ನು ಹಾಕುವ ಪರ್ವಕಾಲ. ಅಂದ್ರೆ ಹೊಸ ವರ್ಷದ ಸಂದರ್ಭದೊಳಗೆ ಈ ಲೇಖನವನ್ನು ಡಾಕ್ಟರ್ ಕ್ಯಾಲ್ಕೊಂಡ್ ಸಾಹೇಬರು ಬರೆದಾರು. ನಾವು ಕಾಣುವ ಕನಸುಗಳು ನನಸಾಗಲು ನಮ್ಮ ಆರೋಗ್ಯ ಮುಖ್ಯ. ಯಾರು ಆರೋಗ್ಯ ಹೊಂದಿದ್ದಾರೋ ಅವರಿಗೆ ಭರವಸೆ ಇದೆ, ಯಾರಿಗೆ ಭರವಸೆ ಇದೆಯೋ ಅವರಿಗೆ ಎಲ್ಲವೂ ಇದೆ. ಉತ್ತಮ ಒಂದು ನುಡಿಗಟ್ಟಿದು. ಯಾರು ಆರೋಗ್ಯ ಹೊಂದಿದ್ದಾರೋ ಅವರಿಗೆ ಭರವಸೆ ಇದೆ, ಆರೋಗ್ಯ ಯಾರಿಗೆ ಭರವಸೆ ಇದೆಯೋ ಅವರಿಗೆ ಎಲ್ಲವೂ ಇದೆ ಅಂತಕ್ಕಂಥದ್ದು ಅರಬ್ಬಿ ಗಾದೆ ಹೇಳುತ್ತದೆ. ಒಳ್ಳೆಯ ಆರೋಗ್ಯ ನಮ್ಮೆಲ್ಲರ ಸುಖ ಸಂತೋಷಕ್ಕೆ ಯೋಗ್ಯ ಅಡಿಪಾಯವನ್ನು ಒದಗಿಸಿಕೊಡುತ್ತದೆ. ಆರೋಗ್ಯಕರ ದೇಹದಲ್ಲಿ ಆರೋಗ್ಯಕರ ಮನಸ್ಸು ಇದ್ದಲ್ಲಿ ಅದು ಜೀವನವನ್ನು ಚೇತೋಹಾರಿ ಆಗಿಸುತ್ತದೆ. ಇದಕ್ಕಾಗಿ ನಾವು ನಮ್ಮ ಜೀವನ ಶೈಲಿಯನ್ನು ಬದಲಿಸಬೇಕು. ಇದು ಅನಿವಾರ್ಯ ಮತ್ತು ಇಂದಿನ ಅವಶ್ಯಕತೆ ಕೂಡ. ಕಾರಣ, ಇಂದು ನಾವು ಆರೋಗ್ಯ ಪಥದಲ್ಲಿ ಸಾಗಲು ದೃಢ ಸಂಕಲ್ಪ ಮಾಡಬೇಕಾಗಿದೆ. ಬರೀ ಬದುಕುವುದು ಜೀವನವಲ್ಲ, ಆರೋಗ್ಯದಿಂದ ಜೀವಿಸುವುದು ಜೀವನ. ಬರೀ ಬದುಕುವುದು ಜೀವನವಲ್ಲ, ಆರೋಗ್ಯದಿಂದ ಜೀವಿಸುವುದು ಜೀವನ ಅಂತಕ್ಕಂಥದ್ದು ಇಲ್ಲಿಯ ಲೇಖಕರ ಅಭಿಪ್ರಾಯ.
ನಮ್ಮ ಹಿರಿಯರ ಜೀವನ ಶೈಲಿ ಉತ್ತಮ ಜೀವನದ ಗುಟ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ನಿದ್ರೆಯಿಂದ ಏಳುವುದು. ಅಂದ್ರೆ ನಸುಕಿನಾಗ ಏಳುವುದು ನಮ್ಮ ಹಿರಿಯರ ಜೀವನದ ಆರೋಗ್ಯ ಜೀವನದ ಗುಟ್ಟು ಅಂತಕ್ಕಂಥದ್ದು ಇಲ್ಲಿ ಲೇಖಕರು ಹೇಳ್ತಾರೆ. ಬಾಧಿಸುತ್ತಿದೆ ಎಂದು ತಿಳಿದ ಮಂದಿ 10%. ದೀರ್ಘಕಾಲೀನ ಕಾಯಿಲೆಗಳಿಂದ ನರಳುತ್ತಿರುವವರ ಸಂಖ್ಯೆ 25ರಿಂದ 30%. ವೈದ್ಯಕೀಯ ಅಜಾಗರೂಕತೆ, ಔಷಧಿಯ ದುಷ್ಪರಿಣಾಮಗಳಿಂದ ರೋಗಗ್ರಸ್ತರಾಗಿರುವವರ ಸಂಖ್ಯೆ 10ರಿಂದ 15%. ಒತ್ತಡದ ಬದುಕು, ಅವಸರದ ಜೀವನ ಶೈಲಿ, ಹಪಹಪಿತನ ಅನಾರೋಗ್ಯಕ್ಕೆ ದಾರಿ ಮಾಡಿಕೊಡುವ ಮುಖ್ಯ ಅಂಶಗಳು. ಇದಕ್ಕೆ ಕಡಿವಾಣ ಹಾಕಲು ಹೊಸ ವರ್ಷದಂದು ಜೀವನ ಶೈಲಿ ಬದಲಿಸಲು ದೃಢ ಸಂಕಲ್ಪ ಮಾಡಬೇಕು. ಜೀವನೋತ್ಸಾಹ ಬತ್ತದಿರಲಿ, ಬಾಳ ಪಯಣದಲ್ಲಿ ಭರವಸೆ ಆತ್ಮ ಸಂಗಾತಿಯಾಗಿರಲಿ. ಜೀವನೋತ್ಸಾಹ ಬತ್ತದಿರಲಿ, ಬಾಳ ಪಯಣದಲ್ಲಿ ಭರವಸೆ ಆತ್ಮ ಸಂಗಾತಿಯಾಗಿರಲಿ. ಜೀಮ್ ಶರದ್ ಶತಂ ಮತ್ತೆ ನಮ್ಮ ಜೀವನ ಪದ್ಧತಿಯಾಗಲಿ. ಜೀವನದಲ್ಲಿ ನಿಯಮಿತತೆ, ಸದಾಚಾರ, ನಿರ್ಮಲತೆ, ಸಮತೋಲನ ಆಹಾರ, ವಿಹಾರ, ವ್ಯಾಯಾಮ, ಮನಃಶಾಂತಿ, ನಿದ್ರೆ, ವಿಶ್ರಾಂತಿ ಮುಂತಾದವುಗಳಿಗೆ ಮಹತ್ವದ ಸ್ಥಾನವಿದೆ. ಇದನ್ನು ಅಲಕ್ಷಿಸುವುದು ಸರಿಯಲ್ಲ. ಆರೋಗ್ಯ ರಕ್ಷಣೆಗೆ ಕೆಳಕಂಡ ಸೂತ್ರಗಳನ್ನು ಅನುಸರಿಸುವುದರಿಂದ ರೋಗವನ್ನು ಹೊಡೆದೋಡಿಸಿ ಆರೋಗ್ಯಕರ ನೆಮ್ಮದಿಯ ಜೀವನ ನಮ್ಮದಾಗಿಸಿಕೊಳ್ಳಬಹುದು. ನಾವು ಜೀವನ ನಿರ್ವಹಣೆಗೆ ಹೇಗೆ ನಿತ್ಯವೂ ಕಾರ್ಯಪ್ರವೃತ್ತರಾಗುತ್ತಿರೋ ಹಾಗೆ ಶರೀರವನ್ನು ಆರೋಗ್ಯವಾಗಿಡಲು ಕೆಲ ಹೊತ್ತು ಮೀಸಲಿಡಬೇಕು. ಅದಕ್ಕಾಗಿಯೂ ಒಂದಿಷ್ಟು ಕಾರ್ಯಪ್ರವೃತ್ತರಾಗೋಣ ಅಂತಕ್ಕಂಥದ್ದು ಲೇಖಕರ ಒಂದು ಅಭಿಪ್ರಾಯ. ಇಲ್ಲಿ ಈ ಲೇಖನದ ಮೊದಲನೇ ಪಾಯಿಂಟು ಮುಂಜಾನೆ ಬೇಗ ಏಳುವುದು. ಎಲ್ಲರೂ ಆರೋಗ್ಯವಾಗಿರಲು ಮುಂಜಾನೆ ಬೇಗನೆ ಏಳುವುದು, ನಿತ್ಯ ಕರ್ಮಗಳನ್ನು ಪೂರೈಸಿ ಶುದ್ಧ ವಾಯು ಸೇವನೆ, ಅಂದರೆ ವಾಯು ವಿಹಾರಕ್ಕೆ ಹೋಗುವುದು, ವಾಕಿಂಗ್ ಹೋಗುವುದು, ಹಗುರ ವ್ಯಾಯಾಮ ಇಲ್ಲವೇ ನಡಿಗೆ, ಇವು ರಾಮಬಾಣ ಉಪಾಯಗಳು. ಇದರಿಂದಾಗಿ ಅನೇಕ ರೋಗಗಳು ತಂತಾನೆ ನಿವಾರಣೆಯಾಗುತ್ತವೆ. ನವಚೇತನ ಹಾಗೂ ಸ್ಫೂರ್ತಿ ಬರುತ್ತದೆ, ಪಚನಕ್ರಿಯೆ ಸರಿಯಾಗಿ ಆಗುತ್ತದೆ. ಇನ್ನು ಎರಡನೇ ಪಾಯಿಂಟು ನಿರ್ಮಲತೆ ಅಂದರೆ ಸ್ವಚ್ಛತೆ. ತನು ಹಾಗೂ ಮನ ಎರಡೂ ನಿರ್ಮಲವಾಗಿರುವುದು ಅವಶ್ಯಕ. ದೇಹದ ನಿರ್ಮಲತೆಗಾಗಿ ನಿತ್ಯ ಸ್ನಾನ ಮಾಡಿ, ಸ್ವಚ್ಛ ಬಟ್ಟೆ ಧರಿಸಿ ಹಾಗೂ ಕೊಳೆಯಿಂದ ದೂರ ಇರಬೇಕು. ಮನಸ್ಸು ನಿರ್ಮಲವಾಗಿರಲು ಅಶಾಂತಗೊಳ್ಳುವ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಡಿ. ಕ್ರೋಧ ಕಡಿಮೆಯಾಗಲಿ.
ಮದ ಮತ್ಸರ ಅಳಿಯಲಿ, ಸಹನಶೀಲತೆ ಹೆಚ್ಚಲಿ, ಪ್ರಸನ್ನರಾಗಿರಿ, ಮಾತಿನಲ್ಲಿ ಸಂಯಮ ಇರಲಿ. ಇನ್ನು ಮೂರನೇ ಅಂಶ ಸಮತೋಲ ಆಹಾರ. ಬದುಕಲೆಂದು ತಿನ್ನುವವರು ಕೆಲವರು, ತಿನ್ನಲೆಂದೇ ಬದುಕುವವರು ಹಲವರು. ಬದುಕಲೆಂದು ತಿನ್ನುವವರು ಕೆಲವರು, ತಿನ್ನಲೆಂದೇ ಬದುಕುವವರು ಹಲವರು. ಒಟ್ಟಿನಲ್ಲಿ ನಾವು ತಿನ್ನುತ್ತಿರುವುದು ಸರಿಯಾದ ಆಹಾರವೇ ಅಲ್ಲವೇ ಎಂಬುದು ಗೊತ್ತಿಲ್ಲದವರೇ ಬಹಳಷ್ಟು. ಆರೋಗ್ಯಕ್ಕೂ ಆಹಾರಕ್ಕೂ ಅವಿನಾಭಾವ ಸಂಬಂಧ. ಅದಕ್ಕೆ ಹಿರಿಯರು ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲವೆಂದು ಹೇಳಿದ್ದು. ಅದು ಅಕ್ಷರಶಃ ಸತ್ಯ. ಅರಿತು ಉಂಡರೆ ಅನಾರೋಗ್ಯವನ್ನು ದೂರವಿಡಬಹುದು. ಅರಿತು ಉಂಡರೆ ಅನಾರೋಗ್ಯವನ್ನು ದೂರವಿಡಬಹುದು. ಆಹಾರದ ವೈಶಿಷ್ಟ್ಯಗಳು ಹಲವು: ಬಲವರ್ಧಕ, ಶಕ್ತಿದಾಯಕ, ಕಾಯಿಲೆ ಕಮ್ಮಿ ಮಾಡುವ, ರೋಗ ತಡೆಗಟ್ಟುವ ಗುಣಗಳು ಆಹಾರದಲ್ಲಿವೆ. ಕಾಯಿಲೆ ಕಮ್ಮಿ ಮಾಡುವ, ರೋಗ ತಡೆಗಟ್ಟುವ ಗುಣಗಳು ಆಹಾರದಲ್ಲಿವೆ. ಸೂಕ್ತ ಆಹಾರ ಸೌಂದರ್ಯವರ್ಧಕವೂ ಹೌದು. ಕಾಯಿಲೆಯ ತಂದೆ ಯಾರೇ ಆದರೂ ಅಯೋಗ್ಯ ಆಹಾರ ಅದರ ತಾಯಿ. ಕಾಯಿಲೆಯ ತಂದೆ ಯಾರೇ ಆದರೂ ಅಯೋಗ್ಯ ಆಹಾರ ಅದರ ತಾಯಿ ಎಂಬ ನಾಣ್ಣುಡಿ ಇಂಗ್ಲಿಷ್ನಲ್ಲಿ ಪ್ರಚಲಿತವಿದೆ. ಆಹಾರವು ಆರೋಗ್ಯದೊಂದಿಗೆ ನೇರ ಸಂಬಂಧ ಹೊಂದಿದೆ. ಆಹಾರದ ಸ್ವಚ್ಛತೆ ಹಾಗೂ ಪಾವಿತ್ರ್ಯದ ಮೇಲಂತೂ ಗಮನ ಕೊಡಲೇಬೇಕು. ಹಿತಕರ, ಪುಷ್ಟಿಕರ ಹಾಗೂ ನಿಮ್ಮ ದೇಹಕ್ಕೆ ಒಗ್ಗುವ ಸಮತೋಲನ ಆಹಾರವನ್ನು ಸೇವಿಸಿ. ತಂಗಳು, ರಸಹೀನ, ಮುಗ್ಗಲು ವಾಸನೆ ಆಹಾರ ಸೇವನೆ ಬೇಡ. ಇದು ಲೇಖಕರ ಅಭಿಪ್ರಾಯ. ಊಟವನ್ನು ಎರಡೇ ಸಲ ಮಾಡುವುದು ಉತ್ತಮ. ರಾತ್ರಿ ಊಟ ಭಾರವೆನಿಸದಿರಲಿ, ಅದನ್ನು ಮಲಗುವ 2 ಗಂಟೆ ಮುಂಚೆ ಪೂರೈಸಿದರೆ ಒಳ್ಳೆಯದು. ಸಾತ್ವಿಕ ಆಹಾರವೇ ದೇಹಾರೋಗ್ಯಕ್ಕೆ ಒಳ್ಳೆಯದು. ಕುಡಿಯುವ ನೀರು ಶುದ್ಧ ಹಾಗೂ ಸ್ವಚ್ಛವಾಗಿರಬೇಕು. ಪೋಷಕಾಂಶಗಳಿಂದ ಕೂಡಿದ ಕಡಿಮೆ ಪ್ರಮಾಣದಲ್ಲಿ ಸೇವಿಸುವ ಆಹಾರ ಉಪಯುಕ್ತ ಹಾಗೂ ಆರೋಗ್ಯವರ್ಧಕವಾಗಿರುತ್ತದೆ. ಹೊಟ್ಟೆ ಬಾಕತನವು ಕೊಲ್ಲುತ್ತದೆ. ಹಸಿವೆಯಿಂದ ಸತ್ತವರಿಗಿಂತ ಹೆಚ್ಚು ಜನ ತಿಂದು ಸತ್ತಿದ್ದಾರೆ. ಹೊಟ್ಟೆ ಬಾಕತನ ಕೊಲ್ಲುತ್ತದೆ. ಹಸಿವೆಯಿಂದ ಸತ್ತವರಿಗಿಂತ ಹೆಚ್ಚು ಜನ ತಿಂದು ಸತ್ತಿದ್ದಾರೆ. ಹೊಟ್ಟೆ ಬಾಕ ತನ್ನ ಹಲ್ಲಿನಿಂದಲೇ ತನ್ನ ಗೋರಿಯನ್ನು ಅಗಿಯುತ್ತಾನೆ ಅಂತಕ್ಕಂಥದ್ದು ಲೇಖಕರ ಅಭಿಪ್ರಾಯ. ಇವತ್ತಿಗೆ ಈ ಅಧ್ಯಾಯವನ್ನು ಇಲ್ಲಿಗೆ ಮುಗಿಸೋಣ. ನಾಳೆಗೆ ಇದೇ ಅಧ್ಯಾಯದ ಮುಂದುವರಿದ ಭಾಗ ನಾನು ಓದಲಿದ್ದೇನೆ. ನಮಸ್ಕಾರ.